ನಾವು ಪೇಷಂಟು ಆರಾಮ ಮಲ್ಕೊಂಡಿದ್ದಾರೆ. ಇವರಿಗೆ ನಾವು ಸರಿಯಾದ ಪೊಸಿಷನಲ್ಲಿ ಇಟ್ಟಿದ್ದೀವಿ. ಈಗ ಕಫ್ಸ್ ಇರುತ್ತೆ. ಇದು inflatable cuffs, inflation and deflation ಆಗುತ್ತೆ. ನಾವಿದು ಕಾಫ್ ಮಸಲ್ಸ್ಗೆ ಹಾಕಿದ್ದೀವಿ. ಹಾಗೆ ನಾವು ತೈಗೆ ಹಾಕ್ತಾ ಇದ್ದೀವಿ. ಈ ಪ್ರೆಷರು ಫೀಮರಲ್ ಆರ್ಟರಿಗೆ ಪ್ರೆಷರ್ ಕೊಡೋದ್ರಿಂದ ಡಯಾಸ್ಟೋಲಿಕಲ್ಲಿ ಹಾಗೆ ನಾವು ಸೊಂಟಕ್ಕೆ ಹಾಕ್ತಾ ಇದ್ವಿ. ಸೊ ಇದಾದಮೇಲೆ ಸೊ ಈಗ ಎಲೆಕ್ಟ್ರೋಡ್ ಎಲ್ಲ ಪ್ರಿಪೇರ್ ಮಾಡಿದ್ವಿ. ಈಗ ಪೇಷಂಟ್ ಡೀಟೇಲ್ಸ್ನ ಇನ್ಪುಟ್ ಮಾಡಬೇಕು. Five four eight one zero zero five four ಅಲ್ಲ. ಓಕೆ, ನಾವು sixty minutes usually E C P perform ಮಾಡ್ತಾಯಿದ್ವಿ. ಇಷ್ಟೇ. ಪೇಷಂಟು ಇಷ್ಟು ಮಾಡಿದ್ಮೇಲೆ ಅವ್ರು ಆರಾಮಾಗಿ ಮ್ಯೂಸಿಕ್ ಕೇಳ್ಬೋದು, ಮ್ಯೂಸಿಕ್ ಮಾಡ್ಕೋಬೋದು, ವಿಡಿಯೋ ನೋಡ್ಕೋಬೋದು, ಏನು ಬೇಕಾದ್ರೂ ಟಿ ವಿಲಿ ನೋಡ್ಬೋದು. ಸೊ ಒನ್ ಅವರ್ ನಾವು ಅವರು ರೆಸ್ಟಲ್ಲಿ ಇಟ್ಕೊಂಡು ಈ ಇ ಸಿ ಪಿನ ತೊಗೋಬೋದು. ಪೇಷಂಟ್ಗೆ ಇಷ್ಟೇ, ಅವ್ರು ಮಾಡಬೇಕಾಗಿರೋದಿಷ್ಟೇ, ಬಂದು ಮಲ್ಕೊಳ್ಳೋದಷ್ಟೇ. ಇನ್ನು ಉಳಿದಿರೋದೆಲ್ಲದೂ ಸಹ ಸ್ಪೆಸಿಫಿಕೇಷನ್ಸ್ ಇರುತ್ತೆ. ಆ ಸ್ಪೆಸಿಫಿಕೇಷನ್ ಮೇಲೆ ನಾವು ಎಷ್ಟು ಕೊಡಬೇಕು ಅವ್ರಿಗೆ, rate of in inflation, rate of ಡಿಫ್ಲೇಷನ್ಸು ಇದೆಲ್ಲ ಇರುತ್ತೆ. ಅದಾದಮೇಲೆ ಪೀಕ್ ರೇಷಿಯೋ ಮತ್ತು ಏರಿಯಾ ರೇಷಿಯೋ ಅಂತ ಇರುತ್ತೆ. ಇವೆಲ್ಲ ಅಡ್ಜಸ್ಟ್ ಮಾಡ್ತೀವಿ. ಈ ಥರ ಅಡ್ಜಸ್ಟ್ ಮಾಡಿದ ಮೇಲೆ ಪೇಷಂಟ್ಸು ಆರಾಮಾಗಿ ಮಲ್ಕೊಂಡು ಅವರು ಟ್ರೀಟ್ಮೆಂಟ್ ತೊಗೋಬೋದು. ಇದೇ ಇ ಸಿ ಪಿ ಪ್ರೊಸೀಜರು ಇಷ್ಟೇ. ತಿಂದ.